ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೋಡಿ, ಇದು ತೊಟ್ಟಿ ಫ್ರೆಂಡ್ಸ್, ಅದೇ ಖುಷಿ ಹೊಂಡ ಅಂತಾರಲ್ಲ ಹಳ್ಳಿ ಕಡೆ, ಆ ಥರ ಹೊಡೆದು ಇಟ್ಕೊಂಡಿದ್ವಿ ನಾವೂ. ಗೊತ್ತಿಲ್ಲ ಏನಾಯಿತು ಅಂತ, ಪ್ರೆಸ್ ಬಟನ್ ಪ್ರೆಸ್ ಆಗಿಬಿಟ್ಟು ನೀರೆಲ್ಲ ಫುಲ್ ಅವತ್ತು ನೈಟೆಲ್ಲ ಹೋಗಿ ಖಾಲಿ ಆಗಿಬಿಟ್ಟಿದೆ. ಬೆಳಗ್ಗೆ ನೋಡಿದ್ರೆ ಈ ಥರ ನೀರೆಲ್ಲ ಖಾಲಿಯಾಗಿತ್ತು. ಸರಿ ಅಂತ ಇದು ಹೊಡೆದಾಗ ಹೊಸದ್ರಲ್ಲಿ ಮೀನುಗಳು ಬಿಟ್ಟಿದ್ವಿ ಫ್ರೆಂಡ್ಸ್. ಅದು ನೀರು ಯಾವಾಗಲೂ ಫುಲ್ಲಾಗಿರೋದ್ರಿಂದ ಹಿಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಹೇಗೋ ಖಾಲಿ ಆಗಿತ್ತಲ್ಲ ಅಂತ ನಮ್ಮ ಮನೆಯವ್ರು ಅದರೊಳಗಡೆ ಹಿಡಿದು ಮೀನು ಹಿಡ್ಕೊಳಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಅವು ಸಿಗ್ತಾಯಿಲ್ಲ. ಅವು ಅವರೊಂದು ಕಡೆ ಹೋದರೆ ಅವೊಂದು ಕಡೆ ಹೋಗ್ತಾ ಇದ್ದಾವೆ ಮೀನುಗಳು. ನೋಡಿ, ಕೊನೆಗೂ ಒಂದು ಸಿಕ್ತು. ಅದರಲ್ಲಿ ವೈಟ್ ಮೀನು ಒಂದೇ ಒಂದು ಮುಳ್ಳಿರುತ್ತಲ್ಲ ಆ ಥರದ್ದು ಎಷ್ಟೊಂದು ಒಂದು ಇನ್ನೂರು ಮೀನು ಬಿಟ್ಟಿದ್ವಿ ಫ್ರೆಂಡ್ಸ್. ಅದರಲ್ಲಿ ಎಲ್ಲ ಎರಡು ಉಳ್ಕೊಂಡಿದೆ. ಮಳೆ ಬಂದಾಗ ಫುಲ್ಲಾಗಿ ನೀರೆಲ್ಲ ತುಂಬೋಗಿ ಹರ್ಕೊಂಡೋದಾಗೆಲ್ಲ ಹೋಗ್ಬಿಟ್ಟಿದ್ದಾವೆ ಆಚೆಗೆ. ಮತ್ತು ಈ ಟ್ಯಾಂಕ್ ಫುಲ್ ಆದಾಗ ನೀರು ಹರ್ಕೊಂಡೋಗಿ ಎಲ್ಲ ನೀವು ಮೀನೆಲ್ಲ ಆಚೆಗೆ ಹೋಗ್ಬಿಟ್ಟಿದ್ದಾವೆ. ನೋಡಿ ಫ್ರೆಂಡ್ಸ್, ಹೆಂಗೆ ಎಗುರ್ತಾ ಇದ್ದಾವೆ ಅವು. ಕೈ ಇರೋದೇ ಅಷ್ಟೇ ಅಷ್ಟು ನೀರು, ಅದರಲ್ಲೂ ಕೈಗೆ ಸಿಗ್ತಾ ಇಲ್ಲ ಅವು. ನೋಡಿ ಹೆಂಗೆ ಒದ್ದಾಡ್ತಾ ಇದ್ದಾವೆ ಹಿಡ್ಕೊಳಕ್ಕೆ ಹೋದರೆ. ಒಂದು ಕಡೆ ಕೈಗೆ ಸಿಗ್ತಾ ಇಲ್ಲ ಫ್ರೆಂಡ್ಸ್ ಹಿಡ್ಕೊಳಕ್ಕೆ. ಆಗೋ ಈಗೋ ಒಂದು ಹಿಡ್ಕೊಂಡು ಈ ಕಡೆಗೆ ಇಟ್ಟಿದ್ದಾರೆ, ಮತ್ತೆ ಹಿಡಿಯೋಕೆ ಟ್ರೈ ಮಾಡ್ತಾಯಿದ್ದಾರೆ, ಅವು ಸಿಗ್ತಾ ಇಲ್ಲ. ನೋಡಿ ಹೆಂಗೆ ಎಗುರ್ತವೆ. ಇರೋದು ಅಷ್ಟು ಕಮ್ಮಿ ನೀರು ಆದರೂ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಅದು ಬಟನ್ ತುಂಬ ಒಂಥರ ಸಾಫ್ಟಾಗಿದೆ, ಅದು ಸ್ಮೂತಾಗಿದೆ. ಹಿಂಗೆ ಅಂದಿದ ತಕ್ಷಣ ಪ್ರೆಸ್ ಆಗಿಬಿಡುತ್ತೆ. ಕೋಳಿಗಳು ಏನೋ ತುಳಿದಿದ್ದಾವೆ. ನೈಟೆಲ್ಲ ಬಟನ್ ಆನ್ ಆಗಿ ನೀರೆಲ್ಲ ಫುಲ್ ಖಾಲಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಎಷ್ಟು ನೀರು, ದೊಡ್ಡ ತೊಟ್ಟಿ ಇದು. ಒಂದು ಹತ್ತು ಹನ್ನೆರಡು ಲೋಡ್ ನೀರು ಹಿಡಿಸುತ್ತೆ ನಾವು ಅಷ್ಟು ತೊಟ್ಟಿ ಫ್ರೆಂಡ್ಸ್. ನೋಡಿ, ಅವೇನು ಹಿಡ್ಕೊಳ್ಳೋಕ್ಕೆ ಸಿಗ್ತಾಯಿಲ್ಲ, ಹೆಂಗೆ ಆಡ್ತಾ ಇದ್ದಾವೆ. ಕೊನೆಗೂ ಹಿಡ್ಕೊಂಡ್ರು ಫ್ರೆಂಡ್ಸ್. ನೋಡಿ ಎಷ್ಟು ದೊಡ್ಡ ತೊಟ್ಟಿ ಇದು. ಯಾವಾಗಲೂ ನೀರು ಫುಲ್ಲಾಗಿರೋದ್ರಿಂದ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ನೀರು ಖಾಲಿ ಆಗಿದ್ದಕ್ಕೆ ನಮ್ಮ ಮನೆಯವ್ರು ಹಿಡಿಯೋಣ ಇರು, ಎಷ್ಟೊಂದು ಬಿಟ್ಟಿದ್ವಿ ಎಲ್ಲ ಹೋಗ್ಬಿಟ್ಟಿದೆ, ಇದಾದರೂ ಒಂದು ಇರಲಿ ಅಂತ ಹಿಡಿತಾ ಇದ್ದಾರೆ. ನೋಡಿ ಈ ಕಡೆಗೆ ಹಾಕೋಕ್ಕೆ ಹಿಡ್ಕೊಬಂದು ಅಲ್ಲಿದ್ದಾರೆ. ತುಂಬ ದೊಡ್ಡದು ಫ್ರೆಂಡ್ಸ್ ಇದು ತೊಟ್ಟಿ. ಕೊನೆಗೂ ಎರಡು ಹಿಡ್ಕೊಂಡ್ರು ನೋಡಿ. ಹಿಡ್ಕೊಂಡೆಲ್ಲ ಕ್ಲೀನ್ ಮಾಡಿ ಇಲ್ಲಿಟ್ಟಿದ್ದಾರೆ ನೋಡಿ. ನಮ್ಮ ಮನೆಯವರೆಲ್ಲ ಕ್ಲೀನ್ ಮಾಡ್ತಾರೆ. ಸರಿ ಕಬಾಬ್ ಮಾಡೋಣ ಅಂತ ಕಬಾಬ್ಗೆ ಇದು ಕಾರ್ನ್ಫ್ಲೋರು, ಖಾರದ ಪುಡಿ, ಉಪ್ಪು, ಮೊಟ್ಟೆ ಮತ್ತು ಒಂದು ಸ್ವಲ್ಪ ಮೈದಾ, ಒಂದು ಸ್ವಲ್ಪ ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆ ಸಾಂಬಾರಿಗೆ ಇಟ್ಟಿದ್ದೀನಿ. ಸಾಂಬಾರಿಗೆ ಒಂಚೂರು ಆಯಿಲ್ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ಈರುಳ್ಳಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು ಒಗ್ಗರಣೆ ಕೊಟ್ಟರೆ ಫಿಶ್ ಸಾಂಬಾರಿಗೆ.
ನೋಡಿ, ಎಲ್ಲ ಹಾಕಿಟ್ಟಿದ್ದೀನಿ. ಮಸಾಲೆಗೆ ಧನಿಯಾ ಪುಡಿ, ಸ್ವಲ್ಪ ಚಕ್ಕೆ ಲವಂಗ, ಒಂದು ಸ್ವಲ್ಪ ಮೆಂತ್ಯ ಹುರಿದು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಧನಿಯಾ ಪುಡಿ, ಸಾಂಬಾರು ಪುಡಿ ಬರುತ್ತಲ್ಲ ಅದು ಒಂಚೂರೆಲ್ಲ ಹಾಕಿ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಶುಂಠಿ ಬೆಳ್ಳುಳ್ಳಿ ಹಾಕಿ ಇಲ್ಲಿ ಕಬಾಬ್ ಸುಡ್ತಾಯಿದ್ದೀನಿ. ಕಬಾಬ್ಗೆ ಮನೇಲಿ ಎಲ್ಲ ಹಾಕ್ಕೊಳ್ಳೋದು ಫ್ರೆಂಡ್ಸ್, ನಾನು ಆಚೆಯಿಂದ ತಂದು ಹಾಕಲ್ಲ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಸಾಂಬಾರಿಗೆ ಇಲ್ಲಿಟ್ಟಿದ್ದೀನಿ ಹಾಕೆಲ್ಲ ಕಾಯೋಕ್ಕೆ. ಹಾಗೆ chikkdi ಕಾಯಿ ಗಿಡ ಅಂತ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಅದರಲ್ಲಿ ಬಿಟ್ಟಿರೋದು ನೋಡಿ ಫ್ರೆಂಡ್ಸ್, ನಮ್ಮ ಗಿಡದಲ್ಲಿ chikkdi ಕಾಯಿ ಫ್ರೆಶ್ ಆಗಿ ಕಿತ್ಕೊಬಂದೆ. ಅದು ಗಿಡ ಎಲ್ಲ ಮೇಲೆ ಎಲ್ಲೆಲ್ಲೋ ಇದು ಈ ಮರಕ್ಕೆ ಹೋಗಿ ಮೇಲೆ ಬಳ್ಳಿಗೆ ಸುತ್ಕೊಬಿಟ್ಟಿತ್ತು ಫ್ರೆಂಡ್ಸ್, ಕಿತ್ಕೊಳ್ಳೋಕ್ಕೆ ಆಗಲಿಲ್ಲ. ಅದಕ್ಕೆ ಅದನ್ನೆಲ್ಲ ತೆಗೆದು ಶೀಟ್ ಮೇಲೆ ಹತ್ತಿ ಇಲ್ಲಿ ಶೀಟ್ ಮೇಲೆ ಬಿಟ್ಟಿದ್ದೀನಿ. ಶೀಟ್ ಮೇಲೆ ಆದರೆ ಯಾವಾಗ ಬೇಕಾದರೂ ಮನೆ ಮೇಲೆ ಇಳಿದು ಕಿತ್ಕೋಬೋದು ಅಂತ ಈ ಕಡೆಗೆ ಹಾಕಿದ್ದೀನಿ ಫ್ರೆಂಡ್ಸ್. ತೆಗೆದು ಫುಲ್ಲು ಆ ಮರಕ್ಕೆ ಮೇಲೆಗೆಲ್ಲ ಸುತ್ಕೊಬಿಟ್ಟಿತ್ತು, ಕಿತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಮೇಲೆ ಯಾರೂ ಇರಲ್ವಲ್ಲ ಟೈಮ್ ಕಿತ್ಕೊಡೋಕ್ಕೆ, ಅದಕ್ಕೆ ಇಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ದೊಡ್ಡ ಮರ, ಮೇಲೆ ಎಲ್ಲ ಸುತ್ಕೊಬಿಟ್ಟಿತ್ತು ಹೋಗಿ. ಅದಕ್ಕೆ ಇನ್ನೂ ಕಾಯಿ ಬಿಡ್ತಾ ಇರುತ್ತೆ ಅಲ್ವಾ, ಕಿತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ಸಿಕ್ಕಿತ್ತು, ಇವಾಗ ನೋಡೋಣ ನೆಕ್ಸ್ಟ್ ಟೈಮ್ಗೆ ಎಷ್ಟು ಸಿಗುತ್ತೆ ಅಂತ. ಇನ್ನೂ ಇದೆ, ಹೂವು ಇದೆ, ಮತ್ತು ಚಿಕ್ಕ ಚಿಕ್ಕದಿದೆ. ಹಾಗೆ ಅದೆಲ್ಲ ರೆಡಿ ಮಾಡಿಬಿಟ್ಟು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದೆ, ಅದೆಲ್ಲ ಒಣಗಾಕ್ಬಿಟ್ಟು ಕೆಳಗಡೆ ಬಂದೆ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಇಷ್ಟೇ.